Hi hello everyone, myself Doctor Sunil, your consultant pediatrician. ನಾನು ಇವತ್ತು ನಿಮಗೆ ನಿಮ್ಮ ಮಗು ಏನಾದರೂ ಈ ಥರ ತುಂಬ ಕೆರ್ಕೋತಾ ಇದೆ, lice infestation ಆಗಿದೆ ಅಂದರೆ, ಹೇನಿನ ಸಮಸ್ಯೆ ಏನಾದರೂ ಇದೆ ಅಂದರೆ ಏನು ಮಾಡಬೇಕು ಮನೆಯಲ್ಲಿ ಅಂತ ಹೇಳ್ಕೊಡ್ತೀನಿ. Follow for more. ಇವತ್ತು ನಿಮ್ಗೆ ಔಟ್ ಮೆಥಡ್ ಅಂತ ಕರೀತಾರೆ. ನಿಟ್ ಕೂಮ್ ಅಂತ ಸಿಗುತ್ತೆ. ನಿಟ್ ಕೂಮ್ ಅಂದರೆ ಸ್ಮಾಲ್ ಸ್ಮಾಲ್ ಗ್ಯಾಪ್ಸ್ ಇರೋದು ನಿಟ್ ಕೂಮ್. ಅದನ್ನು ಯೂಸ್ ಮಾಡ್ಬೋದು. ನಿಟ್ ಕೂಮ್ನ ಹೆಂಗೆ ಯೂಸ್ ಮಾಡಬೇಕಂದ್ರೆ, ಫಸ್ಟ್ ಕಂಡೀಷ್ನರ್ ಅಪ್ಲೈ ಮಾಡಬೇಕು ಕೂದಲಿಗೆ. ಯಾಕಂದರೆ ಫುಲ್ ಸಾಫ್ಟ್ ಆಗಬೇಕು ಕೂದಲು. ಕಂಡೀಷನರ್ ಅಪ್ಲೈ ಕಂಡೀಷನರ್ ಅಪ್ಲೈ ಮಾಡಿದ್ಮೇಲೆ ಕೂದಲೆಲ್ಲ ಫುಲ್ ವೆಟ್ ಆಗಿ ಸಾಫ್ಟ್ ಆದಮೇಲೆ ಬೇಸ್ ಆಫ್ the hair ಶಾಫ್ಟಿಂದ, ಕೂದಲಿಂದ ನೀವು ಈ ಥರ ಕೂಮ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹೇರ್ ತೊಗೊಬೇಕು, ಶಾಫ್ಟ್ ಆಫ್ the ಹೇರ್ಗೆ ಹೋಗಬೇಕು, ಅಲ್ಲಿಂದ ಕೂಂಬ್ ಔಟ್ ಮಾಡಬೇಕು. ಈ ಥರ ಈ ಥರ ಕೂಂಬ್ ಔಟ್ ಮಾಡಿದ್ರೆ ಎಗ್ಸ್ ಇರೋ ಏನಿರುತ್ತೆ ಎಲ್ಲ ಆಚೆ ಬರುತ್ತೆ. ಅದು ಮಾಡ್ಬೋದು. That is old method. Medications ಏನಾದರೂ ತುಂಬ ಜಾಸ್ತಿ ಇದೆ ಮಗುಗೆ, ಏನೇನು ಸಮಸ್ಯೆ ಆ ಥರ ಮಾಡಿದ್ರು ಪದೇ ಪದೇ ಬರ್ತಾ ಇದೆ ಅಂತಂದರೆ, ಮೆಡಿಕೇಶನ್ಸ್ ಏನಾದರೂ ಯೂಸ್ ಮಾಡಬೇಕು ತುಂಬ ದಿನದಿಂದ ಇದೆ ಅಂತಂದರೆ, I I recommend few medications for you. ಅದನ್ನು ಹೇಗೆ ಯೂಸ್ ಮಾಡಬೇಕಂತ ಹೇಳ್ತೀನಿ. This one, ಇದನ್ನು ಯೂಸ್ ಮಾಡ್ಬೋದು. ಇದು ಮೋರ್ ದೆನ್ ಟೂ ಮಂತ್ಸ್ ಇರೋ ಬೇಬೀಸ್ಗೆ ಯೂಸ್ ಮಾಡ್ಬೋದು. ಮೋರ್ ದೆನ್ ಟೂ ಮಂತ್ಸ್ ಇರೋರಿಗೆ ಇಂಡಿಕೇಶನ್ ಇದೆ. ಇದನ್ನು ಹೇಗೆ ಯೂಸ್ ಮಾಡಬೇಕಂತ ಹೇಳ್ತೀನಿ. ಇದು ಶಾಂಪು ಅಥವಾ ಲೋಷನ್ ಥರ ಇರುತ್ತೆ. ಅದನ್ನು ಫುಲ್ ಕೈಗೆ ಹಚ್ಕೋಬೇಕು. ಫುಲ್ ಹೇರ್ ಎಲ್ಲಿ ಎಲ್ಲ ಕಡೆನೂ ಎಲ್ಲ ಕಡೆನೂ ಫುಲ್ ಹಚ್ಚಬೇಕು. Even base of the scalp base of the scalp hair ಎಲ್ಲ ಕಡೆನೂ ಫುಲ್ ಹಚ್ಚಬೇಕು. ಹಚ್ಚಾದ್ಮೇಲೆ ಟೆನ್ ಮಿನಿಟ್ಸ್ ಬಿಡಬೇಕು. ಟೆನ್ ಮಿನಿಟ್ಸ್ ಬಿಟ್ಟಾದಮೇಲೆ ನೀವೇನು ಮಾಡ್ತೀರಾ, ರಿನ್ಸ್ ಆಫ್ ಮಾಡ್ತೀರಾ ಅಷ್ಟೇ. ಪ್ಲೇನ್ ವಾಟರಲ್ಲಿ ಅದನ್ನು ರಿನ್ಸ್ ಆಫ್ ಮಾಡ್ತೀರಾ. ಮತ್ತು ಯಾವುದೇ ಶಾಂಪು ಯೂಸ್ ಮಾಡೋದಾಗಲಿ ಏನೇ ಯೂಸ್ ಮಾಡೋದಾಗಲಿ ಮಾಡೋಂಗಿಲ್ಲ. ಮಾಡಿದ್ಮೇಲೆ ಏನೇನು ಲೈವ್ ಲೈಸ್ ಇರುತ್ತೆ, ಹೇನ್ ಅನ್ನೋದು ಏನಿರುತ್ತೆ ಅದೆಲ್ಲ ಸಾಯುತ್ತೆ. ಬಟ್ ಎಗ್ಸ್ ಅನ್ನೋದು ಸಾಯಿ ಸತ್ತಿರೋದಿಲ್ಲ. ಒಂದು ಸೆವೆನ್ ಡೇಸ್ ಆದಮೇಲೆ ರಿಪೀಟ್ ಸೇಮ್. ಇವಾಗ ಮಂಡೇ ಈ ಥರ ಮಾಡಿದ್ದೀನಿ ಅಂದರೆ ನೆಕ್ಸ್ಟ್ ಮಂಡೇ ಸೇಮ್ ಇದೇ ಥರ ಟೆನ್ ಅಪ್ಲೈ ಮಾಡಬೇಕು, ಟೆನ್ ಮಿನಿಟ್ಸ್ ಬಿಡಬೇಕು, ವಾಶ್ ಮಾಡಬೇಕು. ಅದು ಮಾಡಿದ್ರೆ ಲೈಸಿನ ಸಮಸ್ಯೆ ಅನ್ನೋದು ಹೋಗುತ್ತೆ. ಬಟ್ ಏನಂದರೆ ಫ್ಯಾಮ್ಲಿಯಲ್ಲಿ ಎಲ್ಲರಿಗೂ ಇದ್ದರೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಟ್ರೀಟ್ಮೆಂಟ್ ತೊಗೊಬೇಕಾಗತ್ತೆ. Another medication is this. Procedure same ಇರುತ್ತೆ ಇದು ಕೂಡ. ಬಟ್ ಇದು ಏನಂದರೆ more than two years old ಚಿಲ್ಡ್ರನ್ಗೆ recommended ಇದೆ. ಇಷ್ಟೆಲ್ಲ ಮಾಡಿದ್ರೂ ಸಮಸ್ಯೆ ಇನ್ನೂ ಹೋಗಿಲ್ಲ ಅಂತಂದರೆ consult your doctor. He might recommend some oral drugs ಮತ್ತು ಬೇರೆ ಶಾಂಪೂನ ಅಡ್ವೈಸ್ ಮಾಡ್ಬೋದು. Thank you. Stay safe, stay healthy.